ನನಗೆ ಈ ಎ ವಿ ಪ್ಲೇ ಮಾಡೋ ಐಡಿಯಾ ಇರಲಿಲ್ಲ. ನಾನು ಇದಕ್ಕೆ ಮುಂಚೆ ಮೀಡಿಯಾನ ಅಡ್ರೆಸ್ ಮಾಡಿದ್ದೀನಿ, ಯಾಕಂದರೆ ಮೂರು ಸಿನಿಮಾ ಆರ್ಟಿಸ್ಟಾಗಿ ನಾನು ಬಂದಿದ್ದು ಫಸ್ಟ್ ಆರ್ಟಿಸ್ಟಾಗಿ ಮೂರು ಸಿನಿಮಾನೂ ಸ್ಕ್ರೀನ್ ಮೇಲೆ ಬರಲಿಲ್ಲ. ಫಸ್ಟ್ ಸಿನಿಮಾ ಅದು ತುಂಬ ಚೆನ್ನಾಗಿದೆ, ಕೋಇನ್ಸಿಡೆನ್ಸ್. ಫಸ್ಟ್ ಸಿನಿಮಾ ಮುಹೂರ್ತ ಆಯಿತು, ಶೂಟಿಂಗ್ ಆಗಲಿಲ್ಲ. ಎರಡನೇ ಸಿನಿಮಾ ಶೂಟಿಂಗ್ ಆಯಿತು, ಅರ್ಧಕ್ಕೆ ನಿಂತೋಯ್ತು. ಮೂರನೇ ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯಿತು, ರಿಲೀಸ್ ಆಗಲಿಲ್ಲ. ಐರನ್ ಲೆಗ್ ಅಂತ ಕರೆಯೋಕ್ಕೆ ಶುರು ಮಾಡಿಬಿಟ್ರು. ನಮಗೂ ಅದೊಂಥರ ಗಿಲ್ಟ್ ಕಾಣೋಕ್ಕೆ ಶುರು ಆಯಿತು. ಏಜ್ ಆಗ್ತಾ ಬಂತು, ತಲೆ ಕೂದಲು ಉದುರ್ತು, ಬಾಡಿ ಸ್ಟ್ರಕ್ಚರ್ ಹೀರೋ ಆಗ್ಬೇಕು, ಆರ್ಟಿಸ್ಟ್ ಆಗ್ಬೇಕಂತ ಬಂದಿದ್ದ ಹಾಗೆ ಎಲ್ಲ ಚೇಂಜ್ ಆಗ್ತಾ ಹೋಯಿತು ಫ್ರಸ್ಟ್ರೇಷನಲ್ಲಿ, ಡಿಪ್ರೆಷನಲ್ಲಿ. ಸರಿ, ಸಿನಿಮಾ ಆಸೆ ಕಮ್ಮಿ ಆಗಲಿಲ್ಲ, ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅನ್ನೋದೊಂದಿತ್ತು. ಸರಿ, ನಾವು ಟೆಕ್ನಿಷಿಯನ್ ಆಗೋಣ, ಡೈರೆಕ್ಟರ್ ಆಗೋಣ ಅಂತ ಹೇಳಿ ಒಂದು ಐಡಿಯಾ ಬಂತು. ಮನೇಲಿ ಹೇಳಿದೆ, ಒಪ್ಪಲಿಲ್ಲ. ಸಾಕಪ್ಪ ಸಿನಿಮಾ ಸಾವಾಸ ಅಂತ ಹೇಳಿದ್ರು. ಬಟ್ ಆದರೂ ಎಲ್ಲೋ ಒಂದು ಕಡೆ ಅದು ಆ ಪ್ರಿಕ್ಕಿಂಗ್ ಅಂತ ಕರೀತಾರೆ, ಕಡಿತಾ ಇತ್ತು. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ಇಲ್ಲ ಮಾಡಲೇಬೇಕು ಅಂತ. ಸರಿ, ಒಂದು ಶಾರ್ಟ್ ಫಿಲಿಮ್ ಮಾಡೋಣ ಫಸ್ಟು ಅಂತ ಹೇಳಿ ಈ ಟೈಮ್ ಪಾಸ್ ಸಿನಿಮಾ ಫಸ್ಟು ಶುರುವಾಗಿದ್ದು ಶಾರ್ಟ್ ಫಿಲ್ಮ್ ಆಗಿ. ಸೊ ಇವಾಗ ಯಾರು ನೀವು ಆರ್ಟಿಸ್ಟ್ ನೋಡ್ತಾ ಇದ್ದೀರಾ, ಇವರೆಲ್ಲರೂ ಆ ಶಾರ್ಟ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದವರೇ. ಸೊ ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಶಾರ್ಟ್ ಫಿಲ್ಮ್ ಮಾಡಿ ಸಕ್ಸಸ್ ಆಯಿತು. ಸರಿ, ಸಿನಿಮಾ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಫಸ್ಟು ಎಮ್ ಎಚ್ ಕೃಷ್ಣಮೂರ್ತಿ ನಮ್ಮ ಪ್ರೊಡ್ಯೂಸರ್, ನಮ್ಮ ತಂದೆಯವರು. ಸೊ ನಮ್ಮ ತಂದೆಗೆ ಹೇಳಿದೆ, ನೋಡಪ್ಪ ಇದೇನು ಶಾರ್ಟ್ ಫಿಲಿಮ್ ಮಾಡಿದ್ಯಲ್ಲ, ಇದೇ ಥರ ಚಿಕ್ಕದಾಗಿ ಮುಗಿಸ್ಕೊಳ್ಳೋದಾಗಿದ್ದರೆ ನಾನು ಬಂಡವಾಳ ಹಾಕ್ತೀನಿ ಅಂದರು. ಎಷ್ಟು ಅಂದರು, ಅನುಭವ ಇರಲಿಲ್ಲ, ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ಟೆ. ಚಿಕ್ಕ ಅಮೌಂಟ್ನು ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದೆ, ಒಂದು ಹದಿನೈದು ಲಕ್ಷ ಇದ್ದರೆ ಸಿನಿಮಾ ಮಾಡಿಬಿಡ್ತೀನಿಪ್ಪ ಅಂತ. ಹ್ಞೂ, ಓಕೆ, ಗ್ರ್ಯಾಂಟೆಡ್. ಫಸ್ಟ್ ಐದು ದಿನದ ಶೂಟಿಂಗ್ಗೆ ಆ ಕಾಸು ಖರ್ಚಾಗೋಯ್ತು. ಆಮೇಲೆ ಮತ್ತೆ ಒಂದು ಐದು ಬೇಕಪ್ಪ ಅಂದೆ, ಎರಡು ಕೊಟ್ಟರು, ಅಲ್ಲ ಎರಡು ಲಕ್ಷ ಕೊಟ್ಟರು. ಅದು ಎರಡು ದಿನ ಶೂಟಿಂಗ್ ಮಾಡಿದೆ. ತಿರ್ಗಾ ಅವ್ರ ಹತ್ರ ಹೋದೆ, ಅವಾಗ ಎರಡು ಕೊಟ್ಟರು, ಅದು ನಿಜವಾಗ್ಲೂ ಅದೇ ಕೊಟ್ಟರು. ಕೊನೆಗೆ ಅರ್ಧಕ್ಕೆ ಸಿನಿಮಾ ತಿರ್ಗಾ ಮತ್ತೆ ನಿಲ್ತು. ಓ, ಡೈರೆಕ್ಷನಲ್ಲೂ ಐರನ್ ಲೆಗ್ ಅಂದ್ಬಿಡ್ತಾರೆ ಅನ್ನೋ ಒಂದು ಚಿಂತೆ ಕಾಡೋಕ್ಕೆ ಶುರು ಆಯಿತು. ಆಮೇಲೆ ಗುಂಡೂರು ಶೇಖರ್, ನಮ್ಮ ಎರಡನೇ ನಿರ್ಮಾಪಕರು, ಅವ್ರ ಹತ್ರಕ್ಕೆ ಹೋದೆ. ಸಾರ್, ಒಂದು ಫಿಲಿಮ್ ಮಾಡಿದ್ದೀನಿ, ಅರ್ಧಕ್ಕೆ ನಿಂತೋಗಿದೆ, ನೀವು ಅದನ್ನು ಕಂಪ್ಲೀಟ್ ಮಾಡಿಕೊಡಿ, ರಿಲೀಸ್ ಬಂದಿದ್ದು ಫಸ್ಟು ಇನ್ಸ್ಟಾಲ್ಮೆಂಟ್ ನೀವು ತೊಗೊಂಬಿಡಿ ಅಂತ ಹೇಳಿದೆ. ಸರಿ ಆಯಿತು ಅಂದರು. ಅವರು ದುಡ್ಡು ಹಾಕಿದ್ರು, ಸಿನಿಮಾ ಕಂಪ್ಲೀಟ್ ಆಯಿತು. ಒಂದು ಅರ್ಧ ಪೋಸ್ಟ್ ಪ್ರೊಡಕ್ಷನ್, ಸಿನಿಮಾ ಪೂರ್ತಿ ಶೂಟಿಂಗ್ ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಮುಗೀತು. ಅವ್ರಿಗೆ ಹೇಳಿದ ಬಜೆಟು ಅಷ್ಟೇ, ತುಂಬ ಕಮ್ಮಿ ಹೇಳಿಬಿಟ್ಟೆ. ಕೊನೆಗೆ ಅವರು ಇಲ್ಲಪ್ಪ ಇದಕ್ಕೆ ಮೇಲೆ ಆಗಲ್ಲ, ನನ್ನ ಹತ್ರ ಇಲ್ಲ, ಬಿಟ್ಬಿಡು, ಏನು ಮಾಡಿದ್ದೆ ಹಂಗೆ ರಿಲೀಸ್ ಮಾಡು ಅಂದರು. ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್, ಅಸಹ್ಯವಾಗಿರುತ್ತೆ, ಫಸ್ಟ್ ಸಿನಿಮಾ ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿದೆ. ಸರಿ, ಹೀಗೆ ದಿನಗಳು ಪಾಸ್ ಆಗ್ತಾ ಇತ್ತು, ಟೈಮ್ ಪಾಸ್ ಆಗ್ತಾ ಇತ್ತು. ಆಮೇಲೆ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಸಿಕ್ಕಿದ್ರು, ಇವರು ನನ್ನ ಹಳೆ ಸ್ನೇಹಿತರು. ಏನಾಯ್ತು ನಿಮ್ಮ ಸಿನಿಮಾ ಕತೆ ಅಂದರು. ನೋಡಿ ಸರ್ ಈ ಥರ ಇದೆ, ದಯವಿಟ್ಟು ಒಂಚೂರು ಬನ್ನಿ, ಚಿಕ್ಕ ಫಿಲಿಮ್ ಅಷ್ಟೇ ನೋಡಿ, ನೀವು ನೀವು ಬಂದು ರಿಲೀಸ್ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗತ್ತೆ ಅಂತ ಹೇಳಿದೆ. ಅವ್ರು ಬಂದು ರಿಲೀಸ್ ಮಾಡಿಕೊಡಿ ಅಂದ ತಕ್ಷಣ ಏನೋ ನಾನು ಟೇಪ್ ಕಟ್ ಮಾಡೋದಕ್ಕೆ ಕರಿತಾ ಇದ್ದೀನಿ ಅನ್ಕೊಂಡ್ಬಿಟ್ರು ಅವರು. ಆಯ್ತು ಸರಿ ಮಾಡೋಣ ಬಿಡಿ ಅಂದರು. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಸರ್ ಕಾಸು ಕೊಡಿ ಸರ್ ಅಂದೆ. ಕೊಟ್ಟರು ಸರಿಯಾಗಿ. ಕೊನೆಗೆ ಅವ್ರನ್ನೂ ಒಪ್ಪಿಸಿ ಕಂಪ್ಲೀ ಅರ್ಧ ಕಂಪ್ಲೀಟ್ ಆಗಿದ್ದು ಪೋಸ್ಟ್ ಪ್ರೊಡಕ್ಷನ್ ಪೂರ್ತಿ ಕಂಪ್ಲೀಟ್ ಮಾಡಿ ಪ್ರಚಾರ ಮಾಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ. ಸೊ time pass ಜರ್ನಿ ಇದು ತುಂಬ ಜನ ಕೇಳಿದ್ರು, ಟೈಮ್ ಪಾಸ್ಗೋಸ್ಕರ ಸಿನಿಮಾ ಮಾಡಿದ್ಯಾ ಅಂತ. ಇಲ್ಲ, ಟೈಮ್ ಪಾಸ್ಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ ಇದು. ಇದೊಂದು ಜರ್ನಿ, ಇದೊಂದು ಟ್ರಾವೆಲ್. ಸಾಕಷ್ಟು ನೋವು, ಅವಮಾನಗಳು. ನೀವು ಸಿನಿಮಾ ಅಂತ ಸಾಂಗ್ ಕೇಳಿರಬೇಕು, ಅದು ಹಾಡು ನಾನೇ ಬರೆದಿದ್ದು. ಸೊ ನನಗೆ ಸಿನಿಮಾ ಅಂದರೆ ಅಷ್ಟಿಷ್ಟ. ನಿಮ್ಮ ಎಲ್ಲರ ಆಶೀರ್ವಾದ ಬೇಕು. ನನಗೆ ಜಾಸ್ತಿ ಮಾತುಗಳು ಬರ್ತಾ ಇಲ್ಲ ಮಾತಾಡೋದಕ್ಕೆ, ಎಮೋಷ್ನಲ್ ಆಗ್ತಾ ಇದ್ದೀನಿ.
ಇದು ನಿಮ್ಮದೇ ಜೀವನದ ಏನಾದರೂ ಇನ್ಸಿಡೆಂಟ್ ಇಟ್ಕೊಂಡೇ ಮಾಡ್ದಂಗಿದೆಯಾ?
ಹೌದು ಸರ್, ಒಂದಷ್ಟು ನಮ್ಮ ಲೈಫಲ್ಲಿ ನಡೆದಿರೋದನ್ನ.
ಯಾಕಂದ್ರೆ ನಿಮ್ಮ ಇದನ್ನ ಹೀರೋ ಇವ್ರ ಮೇಲೆ ಇಂಪ್ಯಾಕ್ಟ್ ಮಾಡ್ಕೊಂಡಿದ್ದೀರ, ಮನೆಯಿಂದ ಬಿಟ್ಟು ಬರೋದು.
ಹೌದು, ಸ್ವಲ್ಪ ಪ್ರಯೋಗಗಳು ಇಮ್ರಾನ್ ಮೇಲೂ ಮಾಡಿದ್ದೀನಿ, ಸ್ವಲ್ಪ ಪ್ರಯೋಗಗಳು ಪ್ರಭಾಕರ್ ಸರ್ ಮೇಲೂ ಮಾಡಿದ್ದೀನಿ. ಯಾಕೆಂದರೆ ನಾನು ನಮ್ಮ ತಂದೆನೇ ನಿರ್ಮಾಪಕರಾಗಿ ಫಸ್ಟ್ ಬಂದಿದ್ದಲ್ವಾ, ಸೊ ನಮ್ಮ ತಂದೆನೂ ಒಂದು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನಿರ್ಮಾಪಕರ ಮೇಲೆ ಪ್ರಯೋಗ ಮಾಡಿದ್ದೀನಿ.
ನಿಮ್ಮ ತಂದೆ
ಎಲ್ಲ ಹಾಕಿದೆ, ಕಾಚನು ಹಾಕಿದ್ವಿ.
ನಿಮ್ಮ ತಂದೆ ದುಡ್ಡು ಕೊಟ್ಟಿದ್ದು ಮಾತ್ರ ಹಾಕಿದಿರಾ, ಬೈದಿದ್ದು ಹಾಕಿದ್ದೀರಾ?
ಇಲ್ಲ ಇಲ್ಲ, ಬೈಯೋದನ್ನ ಹಾಕಿದ್ದೀನಲ್ಲ ಸರ್. ಹ್ಞೂ, ನೀನು ಏನು ಬೇಕಾದರೂ ಮಾಡು, ಫಸ್ಟು ಮನೆ ಬಿಟ್ಟು ಹೋಗು ಅಂತ ಹೇಳೋದು ಡೈಲಾಗ್ ನೋಡಿದ್ರಲ್ಲ ನೀವು.
ಅದು ನಿಮ್ಗಾದ ಅನುಭವ ಕರೆಕ್ಟಾಗಿ ಅಲ್ಲಿ ಹಾಕಿದ್ದೀರ. ಯಾ ಯಾವಾಗ ಆರಂಭ ಆಗಿದೆ ಸಿನಿಮಾ?
ಸರ್ ಕರೆಕ್ಟಾಗಿ ರಾಮ ಜನ್ಮಭೂಮಿ ಅಯೋಧ್ಯೆಯ ಉದ್ಘಾಟನೆ ದಿವಸ ನಮ್ಮ ಸಿನಿಮಾ ಮುಹೂರ್ತ ಸರ್. ಸೊ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುರು ಮಾಡಿದ್ವಿ. ಐದು ದಿನ ಮಾಡಿದ್ವಿ, ಸ್ಟಾಪ್ ಆಯಿತು. ಎರಡು ದಿನ ಮಾಡಿದ್ವಿ, ಹೀಗೆ ಎರಡೆರಡು ದಿನ ಮೂರು ಮೂರು ದಿನ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಕಂಪ್ಲೀಟ್ ಮಾಡಿಬಿಟ್ವಿ ಸರ್.
ಬಟ್ ಇಡೀ ಇಡೀ ಸಿನಿಮಾ ಸಿನಿಮಾ ಒಳಗೆ ನಡೆಯುವಂಥ ಘಟನೆಗಳೇ.
ಹೌದು ಸರ್, ಟೋಟಲ್ ಎಂಟೈರ್ ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ, ಇವತ್ತೇನು ಇಂಡಸ್ಟ್ರಿ ಇದೆ, ಹೊಸಬ್ರು ಯಾವ ಥರ ಸಿನಿಮಾ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾನು ತೊಗೊಂಡೋಗಿದ್ದೀನಿ. ತುಂಬ ರಾವಾಗಿ ಸೀರಿಯಸ್ ಆಗಿ ತೊಗೊಂಡೋಗಿಲ್ಲ, ಕಾಮಿಡಿಯಾಗಿ ತೊಗೊಂಡೋಗಿದ್ದೀನಿ. ಜನಕ್ಕೆ ಬೋರ್ ಹೊಡಿಬಾರ್ದು. ಇವಾಗ ನಿರ್ಮಾಪಕರು ದುಡ್ಡು ಎಷ್ಟು ಇಂಪಾರ್ಟೆಂಟೋ ಪ್ರೇಕ್ಷಕರ ದುಡ್ಡು ಅಷ್ಟೇ ಇಂಪಾರ್ಟೆಂಟ್. ಅವ್ರು ಸಿನಿಮಾಗೆ ಬರೋದು ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಅವ್ರಿಗೆಲ್ಲೂ ಎಂಟರ್ಟೈನ್ಮೆಂಟಲ್ಲಿ ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಂತ ಆದಷ್ಟು ಕಾಮಿಡಿ ಎಲಿಮೆಂಟ್ಸ್ ಮೇಲೆ ಹೋಗಿದ್ದೀನಿ.
ನಿಮ್ದೇನು ಕ್ಯಾರೆಕ್ಟರ್ ಇಲ್ಲ,
ಹಾಂ, ಸಿನಿಮಾ ನೋಡಿ ಸರ್, ಅದು ಸಿನಿಮಾ ನೋಡಿ ಸರ್.
ಡೈರೆಕ್ಟರ್ ಡೈರೆಕ್ಟರ್ ಅಲ್ಲದೆ ಸಿನಿಮಾ ಮಾಡೋದು ದುಡ್ಡು ಅದ ಆ ಥರ ಅಲ್ಲ, ಅಷ್ಟು ವೈಟ್.
ಹೌದೌದು, ಈಗ ಸರ್, ಈಗ ಗಡ್ಡ ಗಡ್ಡ ಬಿಟ್ಟಿದೆ ಸರ್. ನಾನು ಆ್ಯಕ್ಚುಲಿ ನಾನು ಆ್ಯಕ್ಟ್ ಮಾಡ್ಬೇಕನ್ನೋ ನನ್ನ ಇಂಟೆನ್ಷನ್ ಇರಲಿಲ್ಲ ಸರ್. ಆ್ಯಕ್ಟಿಂಗೇ ಮಾಡಬಾರ್ದು ಅಂತಲೇ ಡಿಸೈಡ್ ಮಾಡಿದ್ದೆ. ಈ ವೇದಿಕೆಯಲ್ಲಿ ಹೇಳ್ಬೋದು, ಏನು ತಪ್ಪಿಲ್ಲ. ಈ ಕ್ಯಾರೆಕ್ಟರ್ ಮಾಡಬೇಕಾಗಿದ್ದು ನಮ್ಮ ಗುರುಪ್ರಸಾದ್ ಸರ್, ಮಠ ಗುರುಪ್ರಸಾದ್ ಸರ್ ಮಾಡಬೇಕಾಗಿದ್ದು ಕ್ಯಾರೆಕ್ಟರ್ದು. ಸೊ ನಾವು ಅಪ್ರೋಚು ಮಾಡಿದ್ವಿ, ನಮ್ಮ ಪ್ರಭಾಕರ್ ಸರೇನೇ ರೆಫರ್ ಮಾಡಿದ್ರು. ಅವರು ರಂಗನಾಯಕ ಫಿಲಿಮಲ್ಲಿ ಮಾಡಿದರು. ಸೊ ಗುರುಪ್ರಸಾದ್ ಸರ್ನ ಇಟ್ಟು ಮಾಡಬೇಕು ಅಂದಾಗ ಅವರೇ ನಂಬರ್ ಕೊಟ್ಟರು. ನಾನು ಅಪ್ರೋಚ್ ಮಾಡಿದೆ, ಅವ್ರು ಮಾಡ್ತೀನಿ ಅಂತಲೂ ಹೇಳಿದ್ರು. ಆಮೇಲೆ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತು. ಸೊ ನಾನು ದೀಕ್ಷೆಗೋಸ್ಕರ ಪೂಜೆ ಕಾರ್ಯಕ್ರಮಕ್ಕೋಸ್ಕರ ಗಡ್ಡ ಬಿಟ್ಟಿದ್ದು. ಸಿನಿಮಾ ಮುಗಿಸ್ಬಿಟ್ಟು ಹಠ ಹಿಡಿದು ಹೆಂಗಾದ್ರೂ ಈ ಸಿನಿಮಾ ಮಾಡಬೇಕು ಅನ್ನೋದಕ್ಕೋಸ್ಕರ ವ್ರತದಲ್ಲಿದ್ದೆ. ಕೊನೆಗೆ ಅದು ಕ್ಯಾರೆಕ್ಟರಾಗೆ ಚೇಂಜ್ ಆಗುತ್ತೆ ನೋಡಿ. ನಾನು ಆ್ಯಕ್ಟಿಂಗ್ ಬೇಡ ಅಂತ ಬಿಟ್ರು ಆ್ಯಕ್ಟಿಂಗ್ ನನ್ನ ಹತ್ರ ಮಾಡಿಸ್ಕೊಂತದ್ದು. ಸೊ ಅದು ಸಿನಿಮಾ ಪವರು. ತುಂಬ ಖುಷಿ ಆಗ್ತಾಯಿದೆ ಸರ್.
ಸಿನಿಮಾ ನೋಡಿದ್ರೆ ಫಸ್ಟ್ ಕಾಪಿ ನಿಮ್ಮ ತಂದೆ ಏನು ಹೇಳಿದ್ರು?
ನೋಡಿದೆ ಸರ್. ಯಾರು ನೋಡಿದ್ರು ಸರ್, ತುಂಬ ಖುಷಿ ಪಟ್ಟರು ಸರ್. ಕೊನೆಗೂ ನೀನು ಡಿಗ್ರಿ ಮಾಡಿಬಿಟ್ಟೆ ಅಂದರು. ಅದು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ. ನಾನು ಡಿಗ್ರಿ ನಿಜವಾಗ್ಲೂ ಲೈಫಲ್ಲಿ ಮಾಡಿಲ್ಲ.
ಏನು ನಿಮ್ಮ ಕ್ವಾಲಿಫಿಕೇಶನ್?
ನಾನು ಬರೀ ಓದಿರೋದು ಹತ್ತನೇ ಕ್ಲಾಸ್. ಆಮೇಲೆ ಕಾಲೇಜಿಗೆ ಕಳಿಸಿದ್ರು, ನಾನು ಸೀದಾ ಥಿಯೇಟ್ರಿಗೆ ಬಂದ್ಬಿಟ್ಟೆ, ಕಾಲೇಜಿಗೆ ಹೋಗಲಿಲ್ಲ.
ರಿಲೀಸ್ಗೆ ಯಾರಾದ್ರು ನಿರ್ಮಾಪಕರು ಇಟ್ಟಿದ್ದೀರಾ ಹೆಂಗೆ?
ಯಾವುದಕ್ಕೆ ಸರ್?
ರಿಲೀಸ್ಗೆ
ಇದಾರಲ್ಲ ಸರ್ ನಮ್ಮ ಕಿರಣ್ ಕುಮಾರ್ ಶೆಟ್ಟರು.
ಮೂರು ಮೂರು ಮೂರಕ್ಕೆ ಏಟ್ ಮಾಡಿದ್ದೀರಾ?
ಇದು ಫೈನಲ್ ಬಜೆಟ್ ಎಷ್ಟು?
ಹೌದು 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 ಹೌದು. ಇವ್ರಿಗೂ ಗುಂಡೂರು ಶೇಖರ್ಗೆ ಹೇಳಿದ್ದೆ ಹೇಳಿದ್ದು ರಿಲೀಸ್ ಮಾಡಿದ ತಕ್ಷಣ ಫಸ್ಟ್ ಏನು ಬರುತ್ತೆ ಅದನ್ನ ನೀವು ತಗೊಳ್ಬೇಕು
ಈಗ ಅವರಿಬ್ರು ಜಗಳ ಮಾಡ್ಕೊಂಡು ಯಾರು ಬೇಕು ತಗೊಳ್ಳಿ. ಹದಿನೈದು ಲಕ್ಷದಿಂದ ಆರಂಭ ಆಗಿದೆ, ಈಗ ಎಷ್ಟಕ್ಕೆ ಬಂದಿದೆ?
ಸರ್. ಅವ್ರು ಹೇಳ್ತಾರೆ ಸರ್, ಅವ್ರ ಹತ್ರ ಪೂರ್ತಿ ಬ್ಯಾಲೆನ್ಸ್ ಶೀಟ್ ಸಮೇತ ಕೊಟ್ಬಿಟ್ಟಿದ್ದೀನಿ ಸರ್.
ರಿಲೀಸ್ ರಿಲೀಸ್ ಯಾರು ಮಾಡ್ತಿದ್ದಾರೆ ನಿಮ್ಮ ಸಿನಿಮಾನ?
ನಾವೇ ಓನ್ ರಿಲೀಸ್ ಮಾಡ್ತಾ ಇದ್ದೀವಿ ಸರ್. ನಾವು ಅಪ್ರೋಚ್ ಮಾಡಿದ್ವಿ ಡಿಸ್ಟ್ರಿಬ್ಯೂಟರ್ಗಳನ್ನ. ನಾವೊಂದಷ್ಟು ಪ್ರಾಕ್ಟಿಕಲ್ ಸರ್ವೇಸು ರಿಸರ್ಚ್ ಎಲ್ಲ ಮಾಡಿದ್ವಿ ಸರ್. ಸೊ ನಾವು ರಿಲೀಸ್ ಮಾಡೋದೇ ಉತ್ತಮ ಅಂತ ನಮ್ಗೆ ಅನ್ನಿಸ್ತು, ಅದಕ್ಕೆ ನಾವೇ ಓನ್ ರಿಲೀಸ್ ಮಾಡ್ತಾ ಇದ್ವಿ.
ಬಟ್ ಏನೇ ಆದರೂ ನಿಮ್ಮ ಥಿಯೇಟರ್ ಸೆಟಪ್ ತೊಗೋಬೇಕಾದ್ರೆ ಯಾರಾದ್ರೂ ಒಬ್ರು ಸ್ವಲ್ಪ ಎಕ್ಸ್ಪರ್ಟ್ ಬೇಕಲ್ಲ.
ಎಲ್ಲ ಇದ್ದಾರೆ ಸರ್, ಸ್ನೇಹಿತರು ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. Already multiplex, all multiplex entire Karnataka confirmation ಆಗಿದೆ. ಇವಾಗ ಒಂದು ಸುನಾಮಿ ಅಲ್ಲೇ ಇದೆ. ಇನ್ನೊಂದು ವಾರದಲ್ಲಿ ಸಿಂಗಲ್ ಸ್ಕ್ರೀನ್ ಕನ್ಫರ್ಮ್ ಆಗುತ್ತೆ. Before one week single screen confirm ಆಗುತ್ತೆ. ಸೊ ಇನ್ನು ಹತ್ತು ದಿನ ಇದೆ, ಇನ್ನೊಂದು ಮೂರು ದಿನದಲ್ಲಿ single screen confirm.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.